ಮಾಡ್ತೀವಿ ಅಂತ ಅನ್ನೋದು ಕೂಡ ಅಷ್ಟೇ ಹಾಸ್ಯಾಸ್ಪದ. ಆದರೂ ಕೂಡ ವಾಕ್ಶುದ್ಧಿಗಾಗಿ ನಮ್ಮ ಜನ್ಮ ಪಾವನವಾಗಿ ಸಾರ್ಥಕವಾಗಬೇಕು ಅಂತಂದ್ರೆ ಆ ಐದು ನಿಮಿಷದಲ್ಲಿ ಏನೇ ನಮ್ಮ ಗುರುಗಳ ತಿಳಿಸಿಕೊಟ್ಟಿರ್ತಕ್ಕಂಥ ಮಹಾಸ್ವಾಮಿಗಳವರ ಆ ಗುರು ಪರಂಪರೆಯ ಚಿಂತನೆ.
ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆಯಿಂದ ಮಾನ್ಯತೆ ಪಡೆದ ಸಂಸ್ಥೆ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್ ವತಿಯಿಂದ ವಿಶೇಷ ದುಬೈ ಪ್ರವಾಸದ ಪ್ಯಾಕೇಜ್ ನಿಮಗಾಗಿ ಲಭ್ಯ. ಪ್ರವಾಸದ ದಿನಾಂಕ ಹನ್ನೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಂದು ಐದು ರಾತ್ರಿ ಆರು ಹಗಲುಗಳಿಂದ ಕೂಡಿರುವ ದುಬೈ ಪ್ರವಾಸ ಆಕರ್ಷಕ ದರದಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಶ್ರೀ ಗುರು ಶಾಂತವೀರೇಶ್ವರ ಟೂರ್ಸ್, ವಿಜಯನಗರ, ಗೋಪಾಳ, ಶಿವಮೊಗ್ಗ. ಸಂಪರ್ಕ ಸಂಖ್ಯೆ ಎಂಬತ್ತೇಳು ಅರವತ್ತೆರಡು ಹದಿನೆಂಟು ಎಂಬತ್ತೊಂದು ಮೂವತ್ತು. ಶಿವಮೊಗ್ಗ ತಾಲೂಕಿನ ಹಸೂಡಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಮ್ಮ ಗೆಲುವಿಗೆ ಸಹಕಾರ ನೀಡಿ ಆಶೀರ್ವಾದ ಮಾಡಿದ ಸಮಸ್ತ ರೈತ ಬಾಂಧವರಿಗೆ ತುಂಬು ಹೃದಯದ ಧನ್ಯವಾದಗಳು. ಕೃತಜ್ಞತಾಪೂರ್ವಕವಾಗಿ ನಿಮ್ಮ ಸೇವೆಯಲ್ಲಿ ಪಿಸಿ ಮಲ್ಲಿಕಾರ್ಜುನ ಪುರಲೆ ಹಾಗೂ ಮಾಲತೇಶ್ ಪಿಎನ್ ಪುರಲೆ. ನಮ್ಮೆಲ್ಲ ಗ್ರಾಹಕರಿಗೆ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳು. ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮವನ್ನ ಕೇಕ್ ಕೆಫೆಯೊಂದಿಗೆ ಆಚರಿಸಿ. ನಮ್ಮಲ್ಲಿ pastries, wedding cakes, sweets, namkeen, ತಾಜಾ ಹಾಗೂ ರುಚಿಕರ ಬೇಕರಿ ಆಹಾರ ಪದಾರ್ಥಗಳು ಲಭ್ಯ. ಶಿವಮೊಗ್ಗ ನಗರದಲ್ಲಿ ಕೇಕ್ ಕೆಫೆ ಶಾಖೆಗಳ ವಿಳಾಸ: ಆಕ್ಸಿಸ್ ಬ್ಯಾಂಕ್ ಎಟಿಎಂ ಪಕ್ಕ, ಟೆಂಪೋ ಸ್ಟ್ಯಾಂಡ್, ಎಂಟಿ ರಸ್ತೆ, ಗಣಪ ಕಾಂಪ್ಲೆಕ್ಸ್, ವಿಧಾತ್ರಿ ಭವನ ಹತ್ತಿರ, ಗಾಂಧಿನಗರ, ನಾರಾಯಣ ಶೆಟ್ಟಿ ಬಿಲ್ಡಿಂಗ್, ಎಎ ವೃತ್ತ, ಸಿಟಿ ಸೆಂಟರ್ ಎದುರು, ಬಿಎಚ್ ರಸ್ತೆ, ರತ್ನ ಆರ್ಕಿಡ್, ಮ್ಯಾಕ್ಸ್ ಆಸ್ಪತ್ರೆ ಎದುರು, ಇ ಬ್ಲಾಕ್, ನೂರು ಅಡಿ ರಸ್ತೆ, ಗೋಪಾಲಗೌಡ ಬಡಾವಣೆ, ಶಿವಮೊಗ್ಗ. ಸಂಪರ್ಕಿಸಿ ಎಂಬತ್ತೊಂಬತ್ತು ಎಪ್ಪತ್ತೊಂದು ಐವತ್ತೇಳು ಅರವತ್ತೈದು ಅರವತ್ತು.
प्रजया धनेन त्यागेनैके अमृतत्वमानशुः परेण नाकं निहितं गुहायां विभ्राजते तद्यतयो विशन्ति। वेदान्तविज्ञानसुनिश्चितार्थाः सन्न्यासयोगाद्यतयः शुद्धसत्त्वाः ते ब्रह्मलोके तु परान्तकाले परामृतात् परिमुच्यन्ति सर्वे।
ಜಗದ್ಗುರುಗಳ ಪಾದಪದ್ಮಗಳಿಗೆ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ನಾನು ಹೆಚ್ಚಿಗೆ ಮಾತಾಡಲ್ಲ, ಒಂದೇ ಒಂದು ಲೈನಲ್ಲಿ ನಾನು ಮಾತು ಮುಗಿಸ್ತೇನೆ. ಇವತ್ತು ಬೆಳಿಗ್ಗೆ ಟಿವಿ ನೋಡ್ತಾ ಇದ್ದೆ. ಟಿವಿ ನೋಡ್ತಾ ಇದ್ದಂಥ ಸಂದರ್ಭದಲ್ಲಿ ವಿಜುವಲ್ ಬರ್ತಾ ಇತ್ತು, ಕೆಳಗಡೆ ಸುದ್ದಿನೂ ಬರ್ತಾ ಇತ್ತು. ಕೆಳಗಡೆ ಸುದ್ದಿ ಏನ್ ಬರ್ತಾ ಇತ್ತು ಅಂತಂದ್ರೆ, ಕ್ಯಾಲೆಂಡರ್ ವರ್ಷ ಹೊಸ ವರ್ಷಕ್ಕೆ ಕುಟುಂಬದ ಹಿರಿಯರು ಮಕ್ಕಳನ್ನ ಅನೇಕ ದೇವಸ್ಥಾನಗಳಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಕೆಳಗಡೆ ಸ್ಟ್ರಿಪ್ ಅಲ್ಲಿ ಬರ್ತಾ ಇತ್ತು. ಮೇಲ್ಗಡೆ ವಿಷನ್ನಲ್ಲಿ ಏನ್ ಬರ್ತಾ ಇತ್ತು ಅಂತಂದ್ರೆ, ನಿನ್ನೆ ಹೊಸ ವರ್ಷವನ್ನ ಆಚರಣೆ ಮಾಡ್ತಾ ಇರೋಂಥ ಕಾಲೇಜಿನ ಇಂಜಿನಿಯರ್ ಕಾಲೇಜ್ ವಿದ್ಯಾರ್ಥಿನಿ ಕುಡಿದು ಒಂದು ಮರದ ಕೆಳಗೆ ಸಂಪೂರ್ಣವಾಗಿ ಎಚ್ಚರ ತಪ್ಪಿ ಬಿದ್ದಿದ್ದನ್ನ ಆ ಕಾಲೇಜಿನ ವಿದ್ಯಾರ್ಥಿ ಕರ್ಕೊಂಡೋಗಿ ಬೇರೆ ಕಡೆ ಬಿಟ್ಟ. ಒಂದೇ ಟಿವಿನಲ್ಲಿ ಆ ಕುಡಿದು ಬಿದ್ದಂಥ ವಿದ್ಯಾರ್ಥಿನಿ, ಕೆಳಗಡೆ ಸ್ಟ್ರಿಪ್ ಅಲ್ಲಿ ತಂದೆ ತಾಯಿಗಳು ಮಕ್ಕಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗುವಂತ ವ್ಯವಸ್ಥೆ. ಇದನ್ನ ಯಾಕೆ ನಿಮ್ ಗಮನಕ್ಕೆ ತರ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಆನ್ಯುವಲ್ ಡೇ ನಿಮ್ದೆಲ್ಲ ಅನೇಕರಿಗೆ ಅನ್ಸಿರ್ಬೋದು, ಆನ್ಯುವಲ್ ಡೇ ದಿನ ಯಾರೋ ಫಿಲ್ಮ್ ಸ್ಟಾರ್ ಕರೆಸಿದ್ರೆ ಚೆನ್ನಾಗಿತ್ತು ಅಂತ. ಆದ್ರೆ ಇವತ್ತು ಆನ್ಯುವಲ್ ಡೇನಲ್ಲಿ ಇಡೀ ಮುಂದಿನ ನಿಮ್ಮ ಜೀವನ ಸರಿಯಾದ ದಿಕ್ಕಲ್ಲಿ ಹೋಗ್ಬೇಕಾದ್ರೆ ಸರಿಯಾದ ವಿದ್ವಾಂಸರು ನಿಮಗೆ ಮಾರ್ಗದರ್ಶನ ಮಾಡಲಿ ಅಂತೇಳಿ ಪೂಜ್ಯ ಜಗದ್ಗುರುಗಳನ್ನ ಕರೆಸಿದ್ದೇವೆ. ಅವರ ಮಾರ್ಗದರ್ಶನ ನಿಮಗೆ ಇಡೀ ನಿಮ್ಮ ಮುಂದಿನ ಜೀವನಕ್ಕೆ ಒಳ್ಳೇದಾಗಲಿ ಅಂತ ಶುಭವನ್ನು ಕೋರಿ ನನ್ನ ಮಾತು.
ಸೈನ್ಸ್ ಮಾತ್ರ ಸೈನ್ಸ್ ಬಿಟ್ಟು ಏನಿಲ್ಲ. ಇದು ಈಗ ಎಲ್ ಕೆ ಜಿಯಿಂದ ಟೆಂತ್
ಫಸ್ಟ್ ರಿಸಲ್ಟ್ ಫಸ್ಟ್ ಬರ್ತದೆ ಇಡೀ ಜಿಲ್ಲೆನಲ್ಲಿ. ಮೋಹನ್ ಲಾಲ್ ಅವರು ಹೇಳಿದ್ರು, ನೀವು ಎಲ್ ಕೆ ಜಿ ಅಂತ ಪಿ ಎಸ್ ಸಿ ಸತ್ಯಾಗ್ರಹ ಮಾಡಿ ಬೇಕಾದಷ್ಟು ಜನ ಅಡಿಕೆ ಬಿಟ್ಟಿರ್ತಾರೆ, ಅವರೆಲ್ಲ ಮಕ್ಕಳನ್ನ ರೈತರಿಗೆ ಕರ್ಕೊಂಡ್ಬಿಡ್ತಾರೆ. ನೀವು ಒಂದು ಮಾರ್ಕ್ ಬೆಸ್ಟ್ ರಿಸಲ್ಟ್ ಕೊಡಿ, ಅವ್ರು ಮುಂದುವರಿತಾರೆ. ಹಾಗಾಗಿ ಮೋಹನ್ ಬಾಬು ಇವರು ಮೋಹನ್ ಆಳ್ವ ಹೇಳಿದ್ದಕ್ಕೋಸ್ಕರ.